ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. ಮೂರು ಅಂಕಿಯ ಭಾಗಾಕಾರ ಲೆಕ್ಕಗಳನ್ನು ನಾವು ಇಲ್ಲಿ ಮಾಡೋಣ. ಎರಡು ನೂರ ಇಪ್ಪತ್ತೆಂಟನ್ನು ನಾವು ಆರರಿಂದ ಭಾಗಿಸೋಣ. ಆರರ ಮಗ್ಗಿಯಲ್ಲಿ ಇಪ್ಪತ್ತೆರಡು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು ಬರುತ್ತೆ? ಹದಿನೆಂಟು ಬರುತ್ತೆ. ಆರು ಮೂರಲೇ ಹದಿನೆಂಟು. ಇಲ್ಲಿ ನಾವು ಇಪ್ಪತ್ತೆರಡರಲ್ಲಿ ಹದಿನೆಂಟನ್ನು ಕಳೆಯಬೇಕು. ಎರಡರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಎರಡು ಇದ್ದಿದ್ದು ಹನ್ನೆರಡು ಆಗುತ್ತೆ. ಈ ಹನ್ನೆರಡರಲ್ಲಿ ಎಂಟು ಕಳೆದರೆ ನಾಲ್ಕು. ಎರಡರಲ್ಲಿ ಈ ಒಂದು ಹಾಗೂ ಈ ಕೈಲ ಒಂದು ಅಂದರೆ ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ಈಗ ನಾವು ಈ ಎಂಟನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ನಲವತ್ತೆಂಟು ಆಗುತ್ತೆ. ಆರರ ಮಗ್ಗಿಯಲ್ಲಿ ನಲವತ್ತೆಂಟು ಬರುತ್ತೆ. ಆರು ಎಂಟಲೇ ನಲವತ್ತೆಂಟು. ನಲವತ್ತೆಂಟರಲ್ಲಿ ನಲವತ್ತೆಂಟು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾಲ್ಕು ನೂರ ಹನ್ನೆರಡನ್ನು ನಾವು ಎರಡರಿಂದ ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ನಾಲ್ಕು ಬರುತ್ತೆ. ಎರಡು ಎರಡಲೇ ನಾಲ್ಕು. ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಈಗ ನಾವು ಈ ಒಂದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈ ಒಂದು ಎರಡಕ್ಕಿಂತ ಚಿಕ್ಕ ಸಂಖ್ಯೆ ಇರುವುದರಿಂದ ಇದು ಭಾಗ ಹೋಗುವುದಿಲ್ಲ. ಹಾಗಾಗಿ ನಾವು ಏನು ಮಾಡೋಣ, ಎರಡು ಸೊನ್ನೆಲೆ ಸೊನ್ನೆ ಅಂತ ತೆಗೆದುಕೊಳ್ಳೋಣ. ಒಂದರಲ್ಲಿ ಸೊನ್ನೆ ಕಳೆದರೆ ಒಂದು. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹನ್ನೆರಡು ಆಗತ್ತೆ. ಎರಡರ ಮಗ್ಗಿಯಲ್ಲಿ ಹನ್ನೆರಡು ಬರುತ್ತೆ. ಎರಡು ಆರಲೆ ಹನ್ನೆರಡು ಭಾಗ ಹೋಗುತ್ತೆ. ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾಲ್ಕು ನೂರ ನಲವತ್ತೆಂಟನ್ನು ನಾವು ಎರಡರಿಂದ ಎಂಟರಿಂದ ಭಾಗಿಸೋಣ. ಎಂಟರ ಮಗ್ಗಿಯಲ್ಲಿ ನಲವತ್ತ್ನಾಲ್ಕು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ನಲವತ್ತು ಇದೆ. ಹಾಗಾಗಿ ನಾವೇನು ಮಾಡೋಣ, ಎಂಟೈದಲೇ ನಲವತ್ತು ತೆಗೆದುಕೊಳ್ಳೋಣ. ನಲವತ್ತ್ನಾಲ್ಕರಲ್ಲಿ ನಲವತ್ತು ಕಳೆಯಬೇಕು. ನಾಲ್ಕರಲ್ಲಿ ಸೊನ್ನೆ ಕಳೆದರೆ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಈಗ ನಾವು ಈ ಎಂಟನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ನಲವತ್ತೆಂಟು ಆಗತ್ತೆ. ಎಂಟಾರಲೆ ನಲವತ್ತೆಂಟು ಭಾಗ ಹೋಗುತ್ತೆ. ನಲವತ್ತೆಂಟರಲ್ಲಿ ನಲವತ್ತೆಂಟು ಕಳೆದರೆ ಸೊನ್ನೆ. ನೆಕ್ಸ್ಟ್ ಎಂಟು ನೂರ ನಲವತ್ತ್ನಾಲ್ಕನ್ನು ನಾವು ಎಂಟರಿಂದ ಭಾಗಿಸೋಣ. ಎಂಟು ಒಂದಲೇ ಎಂಟು ಭಾಗ ಹೋಗುತ್ತೆ. ಎಂಟರಲ್ಲಿ ಎಂಟು ಕಳೆದರೆ ಸೊನ್ನೆ. ಈಗ ನಾವು ಈ ನಾಲ್ಕನ್ನು ಕೆಳಗಡೆ ಇಳಿಸ್ಕೋಬೇಕು.
ಈ ನಾಲ್ಕು ಈ ಎಂಟಕ್ಕಿಂತ ಚಿಕ್ಕ ಸಂಖ್ಯೆ ಇರುವುದರಿಂದ ಇದು ಭಾಗ ಹೋಗುವುದಿಲ್ಲ. ಹಾಗಾಗಿ ನಾವೇನು ಮಾಡಬೇಕು, ಎಂಟು ಸೊನ್ನೆಯಲ್ಲಿ ಸೊನ್ನೆ ಅಂತ ತೆಗೆದುಕೊಳ್ಳಬೇಕು. ನಾಲ್ಕರಲ್ಲಿ ಸೊನ್ನೆ ಕಳೆದರೆ ನಾಲ್ಕು. ಈಗ ನಾವು ಈ ನಾಲ್ ನಾಲ್ಕನ್ನು ಕೆಳಗಡೆ ತೆಗೆದುಕೊಳ್ಳಬೇಕು. ಈಗ ಎಂಟರ ಮಗ್ಗಿಯಲ್ಲಿ ನಲವತ್ತ್ನಾಲ್ಕು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ನಲವತ್ತು ಬರುತ್ತೆ. ಹಾಗಾಗಿ ನಾವು ನಾವು ಎಂಟೈದಲೇ ನಲವತ್ತನ್ನು ತೆಗೆದುಕೊಳ್ಳೋಣ. ಇಲ್ಲಿ ನಾವು ನಲವತ್ತ್ನಾಲ್ಕರಲ್ಲಿ ನಲವತ್ತನ್ನು ಕಳೆಯಬೇಕು. ನಾಲ್ಕರಲ್ಲಿ ಸೊನ್ನೆ ಕಳೆದರೆ ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಈಗ ಕೂಡ ಈ ನಾಲ್ಕು ಭಾಗ ಹೋಗುವುದಿಲ್ಲ. ಹಾಗಾಗಿ ನಾವೇನು ಮಾಡೋಣ, ಇಲ್ಲಿ ಒಂದು ಪಾಯಿಂಟನ್ನು ಕೊಟ್ಟು ಕೆಳಗಡೆ ಸೊನ್ನೆ ಬರೆದುಕೊಳ್ಳೋಣ. ಈಗ ಇದು ಭಾಗ ಹೋಗುತ್ತೆ. ಎಂಟೈದಲೇ ನಲವತ್ತು, ನಲವತ್ತರಲ್ಲಿ ನಲವತ್ತು ಕಳೆದರೆ ಸೊನ್ನೆ. ನೆಕ್ಸ್ಟ್ ಮೂರುನೂರ ಆರನ್ನು ಆರರಿಂದ ಭಾಗಿಸೋಣ. ಆರರ ಮಗ್ಗಿಯಲ್ಲಿ ಮೂವತ್ತು ಬರುತ್ತೆ. ಆರೈದಲೇ ಮೂವತ್ತು, ಮೂವತ್ತರಲ್ಲಿ ಮೂವತ್ತು ಕಳೆದರೆ ಸೊನ್ನೆ. ಈಗ ನಾವು ಈ ಆರನ್ನು ಕೆಳಗಡೆ ಇಳಿಸ್ಕೋಬೇಕು. ಆರು ಒಂದಲೇ ಆರು, ಇದು ಭಾಗ ಹೋಗುತ್ತೆ. ಆರರಲ್ಲಿ ಆರು ಕಳೆದರೆ ಸೊನ್ನೆ. ನೆಕ್ಸ್ಟ್ ಒಂದು ನೂರ ಎಪ್ಪತ್ತೆಂಟನ್ನು ನಾವು ಎರಡರಿಂದ ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ಹದಿನೇಳು ಬರಲ್ಲ, ಆದರೆ ಹದಿನಾರು ಬರುತ್ತೆ. ಎರಡು ಎಂಟಲೆ ಹದಿನಾರು ಇಲ್ಲಿ ನಾವು ಬರೆದುಕೊಳ್ಳೋಣ. ಏಳರಲ್ಲಿ ಆರು ಕಳೆದರೆ ಒಂದು, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಈಗ ನಾವು ಈ ಎಂಟನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹದಿನೆಂಟು ಆಗತ್ತೆ. ಎರಡು ಒಂಬತ್ತಲೇ ಹದಿನೆಂಟು, ಇದು ಭಾಗ ಹೋಗುತ್ತೆ. ಹದಿನೆಂಟರಲ್ಲಿ ಹದಿನೆಂಟು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐದು ನೂರ ಹನ್ನೆರಡನ್ನು ನಾವು ಎರಡರಿಂದ ಭಾಗಿಸೋಣ. ಎರಡರ ಮಗ್ಗಿಯಲ್ಲಿ ಐದು ಬರಲ್ಲ, ಆದರೆ ನಾಲ್ಕು ಬರುತ್ತೆ. ಎರಡು ಎರಡಲೇ ನಾಲ್ಕು ನಾವು ಇಲ್ಲಿ ತೆಗೆದುಕೊಳ್ಳೋಣ. ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಈಗ ನಾವು ಈ ಒಂದನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹನ್ನೊಂದು ಆಗತ್ತೆ. ಎರಡರ ಮಗ್ಗಿಯಲ್ಲಿ ಹನ್ನೊಂದು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು? ಹತ್ತು ಬರುತ್ತೆ. ಎರಡು ಐದಲೇ ಹತ್ತು ಇಲ್ಲಿ ನಾವು ತೆಗೆದುಕೊಳ್ಳೋಣ. ಹನ್ನೊಂದರಲ್ಲಿ ಹತ್ತು ಕಳೆದರೆ ಒಂದು ಉಳಿಯುತ್ತೆ. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹನ್ನೆರಡು ಆಗತ್ತೆ. ಎರಡರ ಮಗ್ಗಿಯಲ್ಲಿ ಹನ್ನೆರಡು ಬರುತ್ತೆ. ಎರಡು ಎಷ್ಟಲೇ ಹನ್ನೆರಡು, ಎರಡು ಆರಲೇ ಹನ್ನೆರಡು. ಹನ್ನೆರಡರಲ್ಲಿ ಹನ್ನೆರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ಮೂರು ನೂರ ಐವತ್ತೆರಡನ್ನು ನಾವು ಎಂಟರಿಂದ ಭಾಗಿಸೋಣ. ಎಂಟರ ಮಗ್ಗಿಯಲ್ಲಿ ಮೂವತ್ತೈದು ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು? ಮೂವತ್ತೆರಡು ಎಂಟರ ಮಗ್ಗಿಯಲ್ಲಿ ಬರುತ್ತೆ. ಎಂಟು ನಾಲ್ಕಲೇ ಮೂವತ್ತೆರಡು.
ಮೂವತ್ತೈದರಲ್ಲಿ ನಾವು ಮೂವತ್ತೆರಡನ್ನು ಕಳೆಯಬೇಕು. ಐದರಲ್ಲಿ ಎರಡು ಕಳೆದರೆ ಮೂರು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಮೂವತ್ತೆರಡು ಆಗತ್ತೆ. ಇದು ಎಂಟು ನಾಲ್ಕಲೇ ಮೂವತ್ತೆರಡು ಭಾಗ ಹೋಗುತ್ತೆ. ಮೂವತ್ತೆರಡರಲ್ಲಿ ಮೂವತ್ತೆರಡು ಕಳೆದರೆ ಸೊನ್ನೆ. ನೆಕ್ಸ್ಟ್ ಐದು ನೂರ ಐವತ್ತೆಂಟನ್ನು ನಾವು ಆರರಿಂದ ಭಾಗಿಸೋಣ. ಆರರ ಮಗ್ಗೆಯಲ್ಲಿ ಐವತ್ತೈದು ಬರಲ್ಲ. ಈಗ ನಾವು ನೋಡಬೇಕು ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು ಆರರ ಮಗ್ಗೆಯಲ್ಲಿ ಅದು ಬಂದಿರಬೇಕು. ಅಂದರೆ ಆರರ ಮಗ್ಗೆಯಲ್ಲಿ ಐವತ್ನಾಲ್ಕು ಬರುತ್ತೆ. ಆರೊಂಬತ್ತಲೇ ಐವತ್ನಾಲ್ಕು. ಐವತ್ತೈದರಲ್ಲಿ ಐವತ್ನಾಲ್ಕು ಮೈನಸ್ ಮಾಡಬೇಕು. ಐದರಲ್ಲಿ ನಾಲ್ಕು ಕಳೆದರೆ ಒಂದು, ಐದರಲ್ಲಿ ಐದು ಕಳೆದರೆ ಸೊನ್ನೆ. ಈಗ ನಾವು ಈ ಉಳಿದಿರುವಂತಹ ಎಂಟನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು ಹದಿನೆಂಟು ಆಗತ್ತೆ. ಆರರ ಮಗ್ಗೆಯಲ್ಲಿ ಹದಿನೆಂಟು ಬರುತ್ತೆ. ಆರು ಮೂರಲೇ ಹದಿನೆಂಟು. ಹದಿನೆಂಟರಲ್ಲಿ ಹದಿನೆಂಟು ಕಳೆದರೆ ಸೊನ್ನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.